ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಹೊಂದಿರುವ ರೈತರ ಹತ್ತಿರ ಇರಲೇಬೇಕಾದ ಐದು ಉಪಕರಣಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೇಬರ್ ಶಾರ್ಟೇಜ್ ಅಥವಾ ಹೆಚ್ಚಿನ ಕೆಲಸಗಾರರಿಂದಾಗಿ ರೈತರು ಸಾಕಷ್ಟು ಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಹಾಗಾಗಿ ಲೇಬರ್ ಡಿಪೆಂಡೆನ್ಸಿ ಕಡಿಮೆ ಮಾಡಲು ಟ್ರ್ಯಾಕ್ಟರ್ ಮತ್ತು ಪವರ್ ಟೇಲರ್ ಬಳಕೆ ಹೆಚ್ಚಾಗಿದೆ. ಟ್ರ್ಯಾಕ್ಟರ್ ಖರೀದಿಸಿದ ನಂತರ ಉಪಕರಣಗಳು ಅಂದರೆ ಇಂಪ್ಲಿಮೆಂಟ್ಸ್ ಇಲ್ಲದೆ ಯಾವುದೇ ಕೆಲಸ ನಡೆಯಲಾರವು. ಆದ ಕಾರಣ ನಿಮ್ಮ ಹತ್ತಿರ ಇರಲೇಬೇಕಾದ ಐದು ಉಪಕರಣಗಳು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಬಿ ಎಂ ಫ್ಲೋ ಅಥವಾ ನೇಗಿಲು. ಹೊಲದ ಉಳುಮೆಗಾಗಿ ಮೊದಲು ಇದೇ ಸ್ಟೆಪ್ಪನ್ನು ನಾವು ಮಾಡ್ತೇವೆ. ಇದು ಮಣ್ಣನ್ನು ತಳಬುಡವಾಗಿ ಹೊಳೆಸಿ ಹಾಕುತ್ತದೆ. ನೇಗಿಲು ಹೊಡೆಯುವುದರಿಂದ ಫಲವತ್ತತೆ ಹೆಚ್ಚುತ್ತದೆ, ನೀರು ಇಂಗುವಿಕೆ ಹೆಚ್ಚುತ್ತದೆ. ಕಳೆಯ ಬೀಜಗಳು ತೆಳಭಾಗಕ್ಕೆ ಹೋಗುವುದರಿಂದ ಕಳೆಯ ಸಮಸ್ಯೆ ತಕ್ಕ ಮಟ್ಟಿಗೆ ಕಡಿಮೆಯಾಗುತ್ತವೆ. ಬಿ ಎಂ ಫ್ಲೋನಲ್ಲಿ ಎರಡು ರೀತಿ ಸಿಗುತ್ತದೆ. ಒಂದು ಫಿಕ್ಸ್ಡ್ ಫ್ಲೋ, ಇದರಲ್ಲಿ ನೇಗಿಲು ಒಂದೇ ಡೈರೆಕ್ಷನ್ನಲ್ಲಿ ಹೊಡೆಯಬಹುದು ಮತ್ತು ರಿವರ್ಸಿಬಲ್ ಫ್ಲೋ, ಇದರಲ್ಲಿ ಎರಡು ದಿಕ್ಕಿನಲ್ಲಿ ನೇಗಿಲು ತಿರುಗಿಸಿ ಹೊಡೆಯಬಹುದಾಗಿದೆ. ಅದೇ ರೀತಿ ಎರಡನೇದಾಗಿ ನೋಡೋದಾದರೆ cultivator ಅಥವಾ ರಂಟೆ ಅಂತ ಕರಿತೀವಿ. ಇದು ಕೂಡ ಉಳುಮೆ ಮಾಡುವ ಸಮಯದಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸುತ್ತದೆ. ಇದು ಮಣ್ಣನ್ನು ಸೀಳಿ ಸಡಿಲು ಮಾಡುತ್ತದೆ. ಇದರಿಂದ ಗಟ್ಟಿಯಾದ ಮಣ್ಣು ಮತ್ತೆ ಕೃಷಿಯ ಸಮರ್ಪಕವಾದ ರೂಪಕ್ಕೆ ಬರುತ್ತದೆ. ಇದರ ಮುಖಾಂತರ ನೆಲವನ್ನು ಸಮ ಮಾಡಬಹುದಾಗಿದೆ. ಅದೇ ರೀತಿ ಡಕ್ ಫ್ಲೋಟ್ cultivator, ಇದರ ಮುಖಾಂತರ ಸಾಲುಗಳನ್ನು ಮಾಡಬಹುದು, ಬೂದು ಎದುರಿಸುವುದು, ಈ ಥರ ಸಾಕಷ್ಟು ಕೆಲಸಗಳನ್ನು ಕೂಡ ನಾವು ಇದರಿಂದ ಮಾಡಬಹುದಾಗಿದೆ. cultivator ನಲ್ಲಿ ರಿಜಿಡ್ cultivator, ಸ್ಪ್ರಿಂಗ್ cultivator ಹಾಗೂ ಡಕ್ ಫುಟ್ cultivator, ಹೀಗೆ ಹಲವಾರು ರೀತಿಯ cultivator ಗಳನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಮೂರನೆಯದು ಮೂರನೆಯದು ಯಾವುದಂದರೆ rotavator. ಇತ್ತೀಚಿನ ದಿನಗಳಲ್ಲಿ rotavator ಉಪಯೋಗ ಬಹಳ ಹೆಚ್ಚಾಗಿದೆ. ಮಣ್ಣನ್ನು ಹಾಗೂ ಮಣ್ಣಿನ ಹೆಂಟೆಗಳನ್ನು ಹದಗೊಳಿಸುತ್ತದೆ. ಇದರ ಮುಖಾಂತರ ನಮ್ಮ ಬಿರುಸಾದ ನೆಲ ಮೃದುವಾಗಿ ಪರಿವರ್ತನೆಗೊಳ್ಳಲಾಗುತ್ತದೆ ಮತ್ತು ಭತ್ತದ ಗದ್ದೆಗಳಲ್ಲಿಯೂ ಕೂಡ ಪೆಡಲಿಂಗ್ ಮಾಡಲು ಬಳಸುತ್ತಾರೆ. rotavator ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡಿದರೆ ಕಿಸಾನ್ ಕನೆಕ್ಷನ್ rotavator ನ್ನು ನಿಮ್ಮ ಲಿಸ್ಟ್ನಲ್ಲಿ ಇರಿಸಿಕೊಳ್ಳಿ.
ನಾಲ್ಕನೇದಾಗಿ ಸ್ಪ್ರೇಯರ್. ಇದು ಟ್ರ್ಯಾಕ್ಟರ್ ಮೌಂಟೆಡ್ ಆಗಿರಬಹುದು ಅಥವಾ ನ್ಯಾಪ್ಸಾಕ್ ಸ್ಪ್ರೇಯರ್ ಕೂಡ ಆಗಿರಬಹುದು. ಈಗ ಕೃಷಿ ಬೆಳವಣಿಗೆಗಳಲ್ಲಿ ಸಾಕಷ್ಟು ರೋಗ ರುಜಿನ ಹೆಚ್ಚಾಗಿದ್ದು ಅವುಗಳನ್ನು ಕಂಟ್ರೋಲ್ ಮಾಡಲು ನಾವು ಸಾವಯವ ಅಥವಾ ರಾಸಾಯನಿಕ ಔಷಧಗಳನ್ನು ಸಿಂಪಡಣೆ ಮಾಡುತ್ತೇವೆ. ಈ ರೀತಿ ಸಿಂಪಡಣೆ ಮಾಡುವ ನಮ್ಮ ಹತ್ತಿರ ಸ್ಪ್ರೇಯರ್ ಅವಶ್ಯಕವಾಗಿ ಇರಲೇಬೇಕು. ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ಐದನೇದಾಗಿ ವೀಡರ್ ಅಥವಾ ಇಂಟರ್ cultivator, ಅಂದರೆ ಕಳೆ ತೆಗೆಯುವ ಸಾಧನಗಳು ಅಥವಾ ಮಣ್ಣು ಕಸಿ ಮಾಡುವ ಸಾಧನಗಳು ಅಂತ ಕೂಡ ಹೇಳ್ತೀವಿ. ಉಳುಮೆಯ ನಂತರ ಬೀಜ ಬಿತ್ತನೆ ಆದ ಮೇಲೆ ನಮಗೆ ಕಳೆಯ ಸಮಸ್ಯೆ ಎದುರಾಗುತ್ತದೆ. ಹೆಚ್ಚಾಗಿ ಲೇಬರ್ ಅಥವಾ ಕೆಲಸದವರು ಬೇಕಾಗುವುದು ಇದೇ ಕಾರಣಕ್ಕೆ. ಈ ಸಮಯವನ್ನು ಬಗೆಹರಿಸಲು ನಮ್ಮ ಹತ್ತಿರ ರಿವರ್ಸ್ ಫಾರ್ವರ್ಡ್ rotavator ಇರಬೇಕು ಅಥವಾ ಪವರ್ ರೀಡರ್ ಇದ್ದರೆ ಕಳೆಯನ್ನು ಕಂಟ್ರೋಲ್ ಮಾಡಬಹುದು. ಟ್ರ್ಯಾಕ್ಟರ್ ಇಲ್ಲದವರು ಕುರ್ಪಿ ಅಥವಾ ಎಡೆಕುಂಟೆ ಮೂಲಕ ಸಮಸ್ಯೆಯನ್ನು ಬಗೆಹರಿಸಬಹುದು. ಹಾಗೂ ನಾನು ಯಾವುದಾದರೂ ಉಪಕರಣಗಳನ್ನು ಹೇಳೋದು ಮಿಸ್ ಮಾಡಿದ್ದೆ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ಮಾಹಿತಿ ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.